ಗೊಂಜಾಳ ಮುರುಗಾಸ್ ಹೆಂಗ ಮಾಡ್ತಾರ ನೋಡ್ರಿ, ಎಲ್ಲಾರು ಈ ವಿಡಿಯೋ ನೋಡ್ರಿ. ಸೊ ನಮಸ್ಕಾರ ರೀ ಎಲ್ಲ ದಿನಗಳವ್ರೊಳಗೆ. ಈ ವಿಷಯ ಏನಪ್ಪ ಅಂದ್ರೆ ಇವತ್ತು ರೀ ಗೊಂಜಾಳ ಮುರುಗಾಸ ಹೆಂಗೆಂಗ ಪ್ರೊಸೆಸ್ ಇರ್ತೈತ್ರಿ ಮತ್ತು ಹೆಂಗೆಂಗ ಮಾಡ್ತಾರ ಅಂತ ಹೇಳ್ರಿ. ಎಲ್ಲ ಇವತ್ತಿನ ವಿಡಿಯೋದಾಗ ತೋರಿಸ್ತೀನಿ ಬರ್ರಿ. ಎಲ್ಲರೂ ಹಂಗೆ ಎಲ್ಲರೂ ಫಾಲೋ ಮಾಡ್ಕೋರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ, ನಿಮಗೆ ರೀ ಸ್ಟಾರ್ಟಿಂಗ್ ತೋರಿಸ್ತೀನಿ ನೋಡ್ರಿ. ಗೊಂಜಾಳದು ಎಲ್ಲ ಕಡ್ದಿಸಿಂದ್ರಿ ಡಿಗ್ಗ ಹಾಕಿಬಿಟ್ಟಾರ ನೋಡ್ರಿ. ಡಿಗ್ಗ ಹಾಕನ ಇನ್ನೇನು ಮಾಡ್ತಾರಂದ್ರೆ ರೀ ಮಿಷಿನ್ ತೊಗೊಂಬರ್ತಾರೆ. ಈಗ ಮಿಷಿನ್ ತರ್ಲಕ್ಕ ಅಲ್ಲಿ ಹೊಂಟಾರಿ. ಮಿಷಿನ್ ತಂದ ಬಳಕ ರೀ ಮಿಷಿನ್ ಒಳಗೆ ಹಾಕ್ರಿ ಎಲ್ಲ ಮುಂದಿನ ಪ್ರೊಸೆಸ ಎಲ್ಲ ತೋರ್ಸನ್ ಬರ್ರಿ. ಇದಕ್ಕೆ ಮಿನಿಮಮ್ ಒಂದು ಸ್ವಲ್ಪ ಎಷ್ಟು ಬಕ್ಕಳ ಆಳು ಇರ್ತಾರೆ ನೋಡ್ರಿ, ಅಷ್ಟು ಸ್ಪೀಡ್ಲೆ ವರ್ಕ್ ಆಗ್ತೈತೆ ನೋಡ್ರಿ. ಹಂಗೆ ಮಿಷಿನ್ ಎಲ್ಲ ತಂದು ಜೋಡ್ಸ್ಲತ್ತಾರ ನೋಡ್ರಿ. ಇದ ಮಿಷಿನ್ ನೋಡ್ರಿ, ಈ ಮಿಷನ್ ಅಗದಿ ಪವರ್ಫುಲ್ ಮಿಷಿನ್ ಇರತ್ತೆ ರೀ. ಈ ಮಿಷಿನ್ ಇರುತ್ತೆ ನೋಡಿ, ಈ ಗೊಂಜಾಳ ಎಲ್ಲ ಅಲ್ಲಿ ಹಿಂದಿಂದ ಹಾಕನ ರೀ, ಅಗದಿ ಎಲ್ಲ ಸಣ್ಣ ಚೂರು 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 ಮಾಡಿ ಗಿಸಿಂದ್ರೆ ಡೈರೆಕ್ಟ್ ಅಲ್ಲಿ ಏನು ಕಾಣಿಸ್ತೈತಿ ನೋಡ್ರಿ, ಆ ಟ್ರ್ಯಾಕ್ಟರ್ ಒಳಗೆ ಬೀಳ್ತೈತಿ ನೋಡ್ರಿ. ಹಂಗ ಬರ್ರಿ, ನಿಮಗೆ ರೀ ಸಣ್ಣದಿಂದ ತೋರ್ಸ್ ನೋಡ್ರಿ. ಇಲ್ಲೆಲ್ಲ ನೋಡ್ರಿ, ಎಲ್ಲ ಎಲ್ಲ ಅನ್ನ ನೋಡ್ರಿ ಅಲ್ಲಿ ಹಾಕ್ಲತ್ತಾರಿ, ಆ ಮಿಷಿನ್ ಒಳಗೆ ಹಾಕ್ಲತ್ತಾರ ನೋಡ್ಬೋದ್ರಿ. ಈ ರೀತಿ ಒಟ್ಟ ಬರ ಬರ ಸ್ಪೀಡ್ ಇರುತ್ತೆ, ಪವರ್ಫುಲ್ ಮಿಷಿನ್ ಇರುತ್ತಲ್ಲ, ಆ ಕಾರಣಕ್ಕೆ ಬರ ಬರ ಸ್ಪೀಡ್ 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 ಹಾಕ್ತಾರೆ. ಅಂಥದ್ದೆಲ್ಲ ಕಟ್ ಮಾಡಿರಿ, ಎಲ್ಲ ಚೂರು ಮಾಡಿರಿ, ಅಲ್ಲಿ ಮ್ಯಾಗ ಟ್ರೇಲರ್ದಾಗ ಹೊಂಟೈತಿ ನೋಡ್ರಿ. ಅದ್ರದ್ದು ಹಂಗೆ ಮುಂದಿನ ಪ್ರೊಸೆಸ ಏನೈತೈತಿ ಎಲ್ಲ ತೋರಿಸ್ತೀನಿ ಬರ್ರಿ. ಈಗ ಮಿಷನ್ ನೋಡ್ಕೊಂಡು ಬರ್ರಿ ನೀವು ರೀ, ಫುಲ್ ತಿಂಡ್ಲೆ ಮಿಷನ್ ನೋಡ್ರಿ, ಹಂಗೆ ಏನೇನು ಸಿಸ್ಟಮ್ ಇರತ್ತೆ ನೋಡ್ರಿ. ಮಿಷನ್ ಭಾಳ ಪವರ್ಫುಲ್ ಇರುತ್ತೆ ರೀ. ಇದು ಏನು ಎದ್ರ ಮ್ಯಾಗ ನಡೀತಂದ್ರೆ ರೀ, ಎಂದ ರೂಟ್ರ್ ಜಾಯಿಂಟ್ ಇರುತ್ತೆ ನೋಡ್ರಿ, ಆ ಜಾಯಿಂಟ್ ಮ್ಯಾಗ ರೀ ಎಲ್ಲ ನಡೀತ್ರಿ. ನಿಮಗೆಲ್ಲ ಏನು ಹೇಳಕತ್ತಂಗಿಲ್ಲ ರೀ, ಎಲ್ಲ ನೀವೆಲ್ಲ ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ಗಳು ಅದಿರಿ, ಎಲ್ಲ ನಿಮಗೆಲ್ಲ ಗೊತ್ತೇ ಇರುತ್ತೆ ರೀ. ನೋಡ್ರಿ, ಈ ರೀತಿ ಹಿಂಗೆ ಈ ಮಿಷನ್ದ ಈ ರೀತಿ ಸಿಸ್ಟಮ್ ಇರುತ್ತೆ ನೋಡ್ರಿ. ಭಾಳ ಅಂದ್ರೆ ಭಾಳ ಭಾಳ ಪವರ್ಫುಲ್ ಇರುತ್ತೆ ನೋಡ್ರಿ. ಒಟ್ಟು ಎಷ್ಟು ಸ್ಪೀಡ್ ಜಗಳ ಆಯ್ತು ನೋಡ್ರಿ. ಮತ್ತು ಟ್ರ್ಯಾಕ್ಟರ್ ನೋಡ್ಬೋದು ನೋಡ್ರಿ, ಎಷ್ಟು RPM ಮ್ಯಾಗ ನಡಿಲಾದತ್ತ ಹೇಳಿ ಕಮೆಂಟ್ ಮಾಡ್ರಿಪ್ಪ, ಎಲ್ಲರೂ ಕಮೆಂಟ್ ಮಾಡಿರಿ. ಬರ್ರಿ, ಮತ್ತು ಮುಂದಿನ ಪ್ರೊಸೆಸ್ ಏನಾತಂದ್ರೆ ಇದನ್ನೆಲ್ಲ ತುಂಬ್ಕೊಂಡ್ ಕಿಶಿಂದ್ರೆ ಇನ್ನು ಡೈರೆಕ್ಟ್ ರೀ ಆ ಖಾಲಿ ಮಾಡಿ ಬರ್ಲಾಕ ಹೋಗ್ಬೇಕಾದ್ ನೋಡ್ರಿ. ಅಂದ್ರೆ ಎಲ್ಲಿ ಮುರ್ಗಾಸ್ ಮಾಡೋದಿರೋದು ನೋಡ್ರಿ, ಆ ರೈತರ ಅಲ್ಲಿ ಒಯ್ದ ಅಲ್ಲಿ ಬ್ಯಾಗ್ ಎಲ್ಲ ತುಂಬ್ತಾರೆ. ಅದು ಎಲ್ಲ ಪ್ರೊಸೆಸ್ ಹೇಳ್ತೀನಿ ನೋಡ್ರಿ. ಹಂಗೆ ಫುಲ್ ತಿನ್ಲಿ ಈ ವಿಡಿಯೋ ನೋಡ್ರಿ.
ಸೊ ಫೈನಲ್ ರೀ, ಅಲ್ಲಿದೆಲ್ಲ ಕಡ್ಕೊಂಡು ಬಂದ್ ಕಿಶಿಂದ್ರಿ ಇಲ್ಲಿ ಎಲ್ಲ ಅನ್ಲೋಡ್ ಮಾಡ್ತಾರೆ ನೋಡ್ಬೋದು ನೋಡ್ರಿ. ಈ ರೀತಿ ಅನ್ಲೋಡ್ ಮಾಡಿ ಕಿಶಿಂದ್ರಿ ಅಂತ ಬ್ಯಾಗದು ಹೆಂಗೆ ಏನೇನಂತೆಲ್ಲ ಹೇಳ್ತೇನೆ ನಿಮಗೆ ಸಿಸ್ಟಮ್ ರೀ. ನೋಡ್ರಿ, ಈ ರೀತಿ ಅಲ್ಲೆಲ್ಲ ಗೊಂಜಾಳ ಎಲ್ಲ ಕಟ್ ಮಾಡ್ಕೊಂಡ್ರೆ ಅಲ್ಲಿಂದ ರೀ ಈ ಟ್ರ್ಯಾಕ್ಟರ್ದಾಗ ಇಲ್ಲಿ ತಂದಾರ ನೋಡ್ರಿ. ಈ ಕಡೆ ಎಲ್ಲ ಆ ಕಡೆ ಈ ಕಡೆ ಮಾಡತ್ತಾರೆ. ಇದಾಗನ ರೀ ಇದೆಲ್ಲ ಅನ್ಲೋಡ್ ಮಾಡ್ತಾರೆ. ಇದೆಲ್ಲ ಖಾಲಿ ಮಾಡಿ ಕಿಶಿಂದ್ರೆ ಇದನ್ನ ಏನು ಮಾಡ್ತಾರೆ ರೀ ಅಂತ ಬ್ಯಾಗ್ ಇರ್ತಾವ್ರಿ. ಬ್ಯಾಗ್ ಎಂಥವು ಬ್ಯಾಗ್ ಇರ್ತಾವ ಅಂದ್ರೆ ಇಂಥವು ಬ್ಯಾಗ್ ಇರ್ತಾವ್ರಿ. ಫೈನಲ್ ಎಲ್ಲ ಖಾಲಿ ಆದ ಬಳಿಕ ರೀ ಇಂಥವು ಚೀಲ ಇರ್ತಾವ್ರಿ. 1 ಟನ್ನಿನ ಸಕಟ್ ಇರ್ತಾವ್ರಿ. ಮತ್ತು ಇವ 5 ಟನ್ನಿಂದ ಐತಿ ನೋಡ್ರಿ. ಇದು 5 ಟನ್ ಅಂದ್ರೆ ಇಂಥದ್ದು ಒಂದು ಸ್ವಲ್ಪ ಚೀಲ ಒಳಗೆ ರೀ ಎಲ್ಲ ಒಂದು ಸ್ವಲ್ಪ ಪೌಡರ್ ರೀತಿ ಒಂದು ಕೆಮಿಕಲ್ ಇರುತ್ತೆ ರೀ. ಆ ಕೆಮಿಕಲ್ ಒಗದ ಬಳಕ ರೀ ಈ ರೀತಿ ರೆಡಿ ಆಗಿಬಿಡುತ್ತೆ ನೋಡ್ರಿ ಮುರುಗಾಸ್ ರೀ. ಆ ದನಗಳಿಗೆ ರೀ ಒಂದು 5-6 ತಿಂಗಳ ತನಕ ರೀ ಸ್ಟಾಕ್ ಮಾಡಿ ಇಟ್ಕೋಬೋದು ನೋಡ್ರಿ ಈ ರೀತಿ ರೀ. ಇದ್ರೊಳಗೆ ಭಾಳ ಅಂದ್ರೆ ಭಾಳ ಪವರ್ಫುಲ್ ಇರ್ತೈತೆ ರೀ. ಇದು ಮೇವು ಇರ್ತೈತೆ ನೋಡ್ರಿ. ಇದು ಭಾಳ ಪವರ್ಫುಲ್ ಇರುತ್ತೆ ರೀ. ಈ ರೀತಿ ಹಿಂಗೆ ಉಳಿದು ಬಿಡತೈತೆ ನೋಡ್ರಿ. ಇದು ರೀ ಇದೇ ಪ್ರೋಸೆಸ್ ಐತ್ರಿ, ಮತ್ತೇನಿಲ್ಲ ರೀ. ಮುರುಗಾಸ ಅಂದ್ರೆ ಅದೇನು ಭಾಳ ಏನು ಇದಿಲ್ಲ ರೀ, ಇಷ್ಟ ಐತ್ರಿ ನೋಡ್ರಿ ಪ್ರೋಸೆಸ್ ರೀ. ಇಷ್ಟ ಅಂದ್ರೆ ಬನ್ರಿ ಖರೆ ಅದೇ ಭಾಳ ಫುಲ್ ತಿಂಡಿಲೆ ವರ್ಕ್ ಆಗತ್ರಿ.